ನಾನು ಗಿರಿ ಎಂಬ ಹುಡುಗನನ್ನು ಹಳ್ಳಿಯಿಂದ ನನ್ನ ಮನೆಗೆ ಕೆಲಸಕ್ಕೆ ಎಂದು ಕರೆದುಕೊಂಡು ಬಂದೆ. ನನ್ನ ಮನೆಯಲ್ಲಿ ನಾನು ಮತ್ತು ನನ್ನ ಒಂದೂವರೆ ವರ್ಷದ ಪುಟ್ಟ ಮಗನಿದ್ದನು. ನಾನು ಕೆಲಸಕ್ಕೆ ಹೋದಾಗ ಗಿರಿ ನನ್ನ ಮಗುವನ್ನು ಮನೆಯಲ್ಲಿ ನೋಡಿಕೊಳ್ಳುತ್ತಿದ್ದನು. ಅವನು ನನ್ನ ಮನೆಯಲ್ಲಿಯೇ ಉಳಿದುಕೊಂಡಿದ್ದನು. ನಾನು ಮದುವೆಯಾಗದೆ ಒಂದು ಮಗುವಿನ ತಾಯಿಯಾಗಿದ್ದೆ. ನನ್ನ ಪ್ರಿಯಕರ ನನಗೆ ಮದುವೆಯ ಆಸೆಯನ್ನು ತೋರಿಸಿ ನನ್ನೊಂದಿಗೆ ಪ್ರೀತಿಯ ನಾಟಕ ಮಾಡಿ ನನಗೆ ಮೋಸ ಮಾಡಿದ್ದನು. ನಾನು ಗರ್ಭವತಿಯಾದಾಗ ಅವನ ಮನೆಗೆ ಹೋದೆ. ಅಲ್ಲಿ ಅವನಿಗೆ ಮದುವೆ ನಡೆಯುತ್ತಿರುವುದನ್ನು ನೋಡಿದೆ. ಅವನು ನನ್ನೊಂದಿಗೆ ಪ್ರೀತಿಯ ನಾಟಕ ಮಾಡಿ ಬೇರೆ ಹುಡುಗಿಯೊಂದಿಗೆ ಮದುವೆ ಮಾಡಿಕೊಂಡಿದ್ದನು. ನನ್ನ ಹೊಟ್ಟೆಯಲ್ಲಿರುವ ಮಗುವನ್ನು ಕೊಲ್ಲಲು ನನಗೆ ಆಗ ಮನಸ್ಸು ಬರಲಿಲ್ಲ. ಯಾವಾಗ ನಾನು ಗರ್ಭಪಾತ ಮಾಡಿಕೊಳ್ಳಬೇಕೆಂದು ಅಂದುಕೊಂಡೆನೋ ಆಗಾಗಲೇ ಸಮಯ ಮೀರಿ ಹೋಗಿತ್ತು. ಆಗ ನಾನು ಗರ್ಭವತಿಯಾಗಿ ಆರು ತಿಂಗಳು ಕಳೆದಿತ್ತು. ನನ್ನ ಅಪ್ಪ ಅಮ್ಮ ನನ್ನನ್ನು ಮತ್ತು ಮಗುವನ್ನು ಒಪ್ಪಿಕೊಳ್ಳಲು ತಿರಸ್ಕರಿಸಿದರು. ಆಗ ನಾನು ಒಬ್ಬಳೇ ಜೀವನ ನಡೆಸತೊಡಗಿದೆ. ಕೆಲವು ತಿಂಗಳ ಹಿಂದೆ ನಾನು ನಮ್ಮ ಹಳ್ಳಿಗೆ ಹೋಗಿದ್ದೆ. ಅಂದು ನನ್ನ ಅಜ್ಜಿಯ ಎಪ್ಪತ್ತೈದನೇ ಜನ್ಮದಿನದ ಆಚರಣೆ ಎಂದು ಹೋಗಿದ್ದೆ. ನನ್ನ ಅಜ್ಜಿ ನನಗೆ ಜನ್ಮದಿನದ ಆಮಂತ್ರಣವನ್ನು ಕಳಿಸಿದ್ದರು. ಕೇವಲ ನನ್ನ ಅಜ್ಜಿ ಮಾತ್ರ ನನ್ನ ಮಗನನ್ನು ತುಂಬ ಪ್ರೀತಿಯಿಂದ ಮಡಿಲಲ್ಲಿ ಎತ್ತಿಕೊಂಡಿದ್ದರು. ನನ್ನ ಮಗ ದೀಪಕ್ ಅವರ ಬಳಿ ಆಟವಾಡುತ್ತಿದ್ದಾಗ ನನಗೆ ಕೆಲಸ ಮಾಡುತ್ತಿದ್ದ ಆಫೀಸ್ನಿಂದ ಕರೆ ಬಂತು. ನಾನು ಮಾತನಾಡಲು ಹೊರಗಡೆ ಹೋದೆ. ನಾನು ಮರಳಿ ಬಂದಾಗ ದೀಪಕ್ ಅಜ್ಜಿಯ ಬಳಿ ಇರಲಿಲ್ಲ. ಬದಲಾಗಿ ಮನೆಯ ಒಬ್ಬ ಕೆಲಸದವನ ಬಳಿ ಇದ್ದನು. ದೀಪಕ್ ಕೆಲಸದವನ ಜೊತೆ ತುಂಬ ಚೆನ್ನಾಗಿ ಆಟವಾಡುತ್ತಿದ್ದನು. ನಾನು ನನ್ನ ಮಗುವನ್ನು ಕೆಲಸದವನಿಂದ ಎತ್ತಿಕೊಂಡು ಅಲ್ಲಿಂದ ಮನೆಯ ಒಳಗೆ ಹೋಗುತ್ತಿದ್ದೆ. ಆಗ ಆ ಕೆಲಸದವನು ನನ್ನನ್ನು ತಡೆದು ಹೇಳಿದನು, ಮೇಡಮ್, ನನಗೆ ನಿಮ್ಮ ಸಹಾಯ ಬೇಕಿದೆ, ಆದರೆ ನನಗೆ ಹಣದ ಅವಶ್ಯಕತೆ ಇಲ್ಲ, ಬದಲಾಗಿ ಒಂದು ಕೆಲಸ ಬೇಕು ಎಂದು ಅವನು ನನ್ನ ಪರಿಚಯ ಮಾಡಿಕೊಳ್ಳುತ್ತಾ ಹೇಳಿದನು. ನನ್ನ ಹೆಸರು ಗಿರಿ. ನಾನು ಈ ಮನೆಯಲ್ಲಿ ಹಸು ಮತ್ತು ಎಮ್ಮೆಗಳ ಗೋಶಾಲೆಯನ್ನು ಕ್ಲೀನ್ ಮಾಡುವ ಕೆಲಸ ಮಾಡುತ್ತೇನೆ. ಆದರೆ ಈಗ ದೊಡ್ಡ ಯಜಮಾನಿ ಈ ಹಸು ಮತ್ತು ಎಮ್ಮೆಗಳನ್ನು ಮಾರಾಟ ಮಾಡುವ ಮಾತನಾಡುತ್ತಿದ್ದಾರೆ. ಆಗ ನನಗೆ ಇಲ್ಲಿ ಕೆಲಸ ಇರುವುದಿಲ್ಲ. ಒಂದು ವೇಳೆ ನಿಮ್ಮ ಬಳಿ ಯಾವುದಾದರೂ ಕೆಲಸವಿದ್ದರೆ ದಯವಿಟ್ಟು ನನಗೆ ನೀಡಿ ಉಪಕಾರ ಮಾಡಿ. ನನಗೆ ಒಂದು ಕೆಲಸದ ಅವಶ್ಯಕತೆ ಇದೆ. ನನ್ನ ಅಪ್ಪ ಅಮ್ಮ ಇಬ್ಬರು ಕೂಲಿ ಕೆಲಸ ಮಾಡುತ್ತಾರೆ. ಕೆಲಸ ಮಾಡದೆ ನನಗೆ ಸುಮ್ಮನೆ ಇರಲು ಆಗುವುದಿಲ್ಲ ಎಂದು ಹೇಳಿದ. ಆಗ ನಾನು ಹೇಳಿದೆ, ನೀನು ನನ್ನ ಮಗುವನ್ನು ನೋಡಿಕೊಳ್ಳುವ ಕೆಲಸ ಮಾಡುವುದಾದರೆ ನಿನಗೆ ಆ ಕೆಲಸ ಇದೆ. ಆದರೆ ಇದಕ್ಕಾಗಿ ನೀನು ನನ್ನೊಂದಿಗೆ ಬೆಂಗಳೂರಿಗೆ ಬರಬೇಕು. ಈ ಕೆಲಸಕ್ಕಾಗಿ ನಾನು ನಿನಗೆ ತಿಂಗಳಿಗೆ ಐದು ಸಾವಿರ ಸಂಬಳ ಕೊಡುತ್ತೇನೆ. ಇದಕ್ಕಿಂತ ಹೆಚ್ಚಾಗಿ ನನಗೆ ಕೊಡಲು ಸಾಧ್ಯವಿಲ್ಲ ಎಂದಾಗ ಅದನ್ನು ಕೇಳಿದ ಗಿರಿ ನನ್ನ ಜೊತೆ ಬರಲು ಒಪ್ಪಿಕೊಂಡನು. ಅದು ಅಲ್ಲದೆ ನನ್ನ ಮಗ ದೀಪಕ್ ಕೂಡ ಅವನನ್ನು ತುಂಬ ಹಚ್ಚಿಕೊಂಡಿದ್ದನು. ಇದನ್ನು ನೋಡಿ ನಾನು ಗಿರಿಯನ್ನು ನನ್ನ ಜೊತೆ ಬೆಂಗಳೂರಿಗೆ ಕರೆದುಕೊಂಡು ಬರುವ ನಿರ್ಧಾರ ಮಾಡಿದೆ. ಗಿರಿ ನನ್ನ ಮನೆಗೆ ಬಂದು ಈಗ ಅವನು ಹೇಳಿದ, ನೀವು ಕೊಡುವ ಸಂಬಳದಲ್ಲಿ ನಾನು ಅದನ್ನೆಲ್ಲ ಕೂಡಿಟ್ಟುಕೊಂಡು ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಮನೆಗೆ ಹೋಗುತ್ತೇನೆ ಎಂದನು. ಆದರೆ ದಿನಪೂರ್ತಿ ಗಿರಿ ನನ್ನ ಮಗನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದನು ಮತ್ತು ಮನೆಯ ಎಲ್ಲ ಕೆಲಸದಲ್ಲೂ ಕೂಡ ನನಗೆ ಸಹಾಯ ಮಾಡುತ್ತಿದ್ದ. ಗಿರಿ ಈಗ ಮನೆಗೆ ಬಂದು ಒಂದು ತಿಂಗಳಾಗಿತ್ತು. ಈ ಒಂದು ತಿಂಗಳಲ್ಲಿ ಅವನು ನನ್ನ ಮನಸ್ಸನ್ನು ಕೂಡ ಗೆದ್ದಿದ್ದನು. ಅವನು ಮಗುವನ್ನು ಚೆನ್ನಾಗಿ ನೋಡಿಕೊಂಡಿದ್ದರಿಂದ ನನ್ನ ಮಗನ ಆರೋಗ್ಯವೂ ಕೂಡ ಸುಧಾರಿಸಿತು. ನಾನು ಊಟ ಮಾಡಿಸುವಾಗ ತುಂಬ ಹಠ ಮಾಡುತ್ತಿದ್ದ.
ಈಗ ಗಿರಿಯ ಕೈಯಲ್ಲಿ ತುಂಬ ಚೆನ್ನಾಗಿ ಊಟ ಮಾಡುತ್ತಾನೆ. ಏಕೆಂದರೆ ಅವನು ಅವನಿಗೆ ಪುಟ್ಟ ಪುಟ್ಟ ಕತೆಗಳನ್ನು ಹೇಳಿ ಆಟವಾಡಿಸುತ್ತಾ ಊಟ ಮಾಡಿಸುತ್ತಾನೆ. ನಾನು ಬೆಂಗಳೂರಿನ ನಮ್ಮ ಮನೆಯಲ್ಲಿ ಗಿರಿಗೆ ಒಂದು ಸಪರೇಟ್ ರೂಮನ್ನು ನೀಡಿದೆ. ಒಂದು ದಿನ ರಾತ್ರಿ ದೀಪಕ್ ಜೋರಾಗಿ ಅಳತೊಡಗಿದ. ಯಾವುದೇ ರೀತಿಯಿಂದ ಅವನನ್ನು ಎಷ್ಟೇ ಸುಮ್ಮನಿರಿಸಲು ಪ್ರಯತ್ನಪಟ್ಟರೂ ಅಳು ನಿಲ್ಲಿಸಲೇ ಇಲ್ಲ. ಮಗು ಅಳುವ ಶಬ್ದವನ್ನು ಕೇಳಿ ಗಿರಿ ನನ್ನ ರೂಮಿಗೆ ಬಂದನು. ಅವನು ನನ್ನಿಂದ ದೀಪಕ್ನನ್ನು ಎತ್ತಿಕೊಂಡ ತಕ್ಷಣ ಅವನು ಅಳುವನ್ನು ನಿಲ್ಲಿಸಿ ಸುಮ್ಮನಾದನು. ಅದಾಗಲೇ ರಾತ್ರಿ ತುಂಬ ತಡವಾಗಿತ್ತು. ದೀಪಕ್ ಗಿರಿಯನ್ನು ಬಿಡಲಿಲ್ಲ. ನಾನು ಎಷ್ಟು ಪ್ರಯತ್ನಪಟ್ಟರೂ ಅವನು ನನ್ನ ಬಳಿ ಬರಲಿಲ್ಲ. ಗಿರಿಯನ್ನು ಅಷ್ಟೊಂದು ಹಚ್ಚಿಕೊಂಡಿದ್ದ. ಆದ್ದರಿಂದ ನಾನು ಗಿರಿಗೆ ನನ್ನ ರೂಮಿನಲ್ಲಿ ಮಲಗಲು ಹೇಳಿದೆ. ಬೆಳಗ್ಗೆ ನಾನು ಎದ್ದಾಗ ದೀಪಕ್ ಗಿರಿಯನ್ನು ತಬ್ಬಿಕೊಂಡು ಮಲಗಿದ್ದ. ಅಂದಿನಿಂದ ಗಿರಿ ದೀಪಕ್ಕಾಗಿ ನನ್ನ ರೂಮಿನಲ್ಲಿ ಮಲಗುತ್ತಿದ್ದ. ಗಿರಿ ಬಂದ ಮೇಲೆ ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು. ಗಿರಿಯ ಕೆಲಸದಿಂದ ನಾನು ಸಂತುಷ್ಟಳಾಗಿ ರಜೆಯ ದಿನ ಬಂದಾಗ ಅವನನ್ನು ಮಾಲ್ಗೆ ಕರೆದುಕೊಂಡು ಹೋಗಿ ನಾನು ಅವನಿಗಾಗಿ ಒಳ್ಳೆಯ ಬಟ್ಟೆಗಳನ್ನು ಮತ್ತು ಚಪ್ಪಲಿಗಳನ್ನು ಖರೀದಿಸಿದೆ. ಅವನನ್ನು ಒಳ್ಳೆಯ ಸಲೂನ್ಗೆ ಕರೆದುಕೊಂಡು ಹೋಗಿ ಅವನಿಗಾಗಿ ಹೊಸ ಹೇರ್ ಸ್ಟೈಲ್ ಕೂಡ ಮಾಡಿಸಿದೆ. ಅವನು ನೋಡಲು ತುಂಬ ಸುಂದರವಾಗಿದ್ದ. ಆದರೆ ಅವನು ತೀರಾ ಸಾಧಾರಣ ರೀತಿಯಲ್ಲಿ ಬದುಕುತ್ತಿದ್ದ. ಆ ದಿನ ನಾನು ಅವನ ಲುಕ್ಕನ್ನೇ ಬದಲಾಯಿಸಿದೆ. ಅವನ ಈ ಹೊಸ ರೂಪದಲ್ಲಿ ಅವನನ್ನು ನೋಡಿದಾಗ ನನಗೂ ಕೂಡ ವಿಶ್ವಾಸ ಬರಲಿಲ್ಲ. ನಿನ್ನೆಯವರೆಗೂ ಕೇವಲ ಒಬ್ಬ ಕೆಲಸದಾಳು ಆಗಿದ್ದವನು ಇಂದು ಹ್ಯಾಂಡ್ಸಮ್ ಹುಡುಗನಾಗಿ ಕಾಣುತ್ತಾನೆ ಎಂದು ನನ್ನ ಕಣ್ಣನ್ನು ನಾನೇ ನಂಬದಾದೆ. ಮಾಲ್ನಿಂದ ಬಂದ ತಕ್ಷಣವೇ ದೀಪಕ್ ಮಲಗಿಕೊಂಡ. ನಾನು ರೂಮಿನಲ್ಲಿ ಹಾಸಿಗೆ ಮೇಲೆ ಅವನನ್ನು ಮಲಗಿಸಿದೆ ಮತ್ತು ನೀರು ಕುಡಿಯಲು ಹೊರಗಡೆ ಹೋಗುತ್ತಿದ್ದಾಗ ತಕ್ಷಣ ಗಿರಿ ನೀರನ್ನು ನನಗಾಗಿ ತೆಗೆದುಕೊಂಡು ಬಂದನು. ನೀರು ಕುಡಿದು ನಾನು ಗ್ಲಾಸನ್ನು ಪಕ್ಕಕ್ಕೆ ಇಟ್ಟೆ. ಗಿರಿ ನನ್ನನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದನು. ನಾನು ನೀರಿನ ಲೋಟ ಕೆಳಗೆ ಇಡುತ್ತಿದ್ದಂತೆ ಅವನು ನನ್ನನ್ನು ಅಪ್ಪಿಕೊಂಡನು. ತಕ್ಷಣ ನಾನು ಅವನನ್ನು ಗಾಬರಿಗೊಂಡು ದೂರ ತಳ್ಳಿದೆ. ಆಗ ಅವನು ಹೇಳಿದ, ಮೇಡಮ್, ನಿಮ್ಮಿಂದಾಗಿ ನಾನು ಇಂದು ನನ್ನನ್ನು ಪ್ರೀತಿಸಲು ಶುರು ಮಾಡಿದೆ. ಜೀವನ ತುಂಬ ಸುಂದರವಾಗಿದೆ. ಇದರಲ್ಲಿ ಸಾಗುವುದನ್ನು ಮಾತ್ರ ಕಲಿಯಬೇಕು ಅಷ್ಟೇ. ನೀವು ಇಂದು ನನಗಾಗಿ ತುಂಬ ಉಪಕಾರ ಮಾಡಿದ್ದೀರಾ. ನಿಜವಾಗಲೂ ನಾನು ತುಂಬ ಹ್ಯಾಂಡ್ಸಮ್ ಆಗಿ ಕಾಣುತ್ತಿದ್ದೇನೆ ಎಂದು ಖುಷಿಯಿಂದ ಹೇಳಿದ. ಗಿರಿಯ ಖುಷಿಯನ್ನು ನೋಡಿ ನಾನು ಕೂಡ ತುಂಬ ಸಂತೋಷಪಟ್ಟೆ. ಮಾರನೇ ದಿನದಿಂದ ಅವನು ತುಂಬ ಶುಭ್ರ ಮತ್ತು ಸ್ವಚ್ಛತೆಯಿಂದ ಇರತೊಡಗಿದನು. ಅವನಿಗೆ ಸುಮಾರು ಇಪ್ಪತ್ತೊಂದು ವರ್ಷ ವಯಸ್ಸಾಗಿತ್ತು. ಆದರೆ ಹಳ್ಳಿಯ ಹುಡುಗನಾಗಿದ್ದರಿಂದ ಅವನ ಮೈಕಟ್ಟು ಚೆನ್ನಾಗಿತ್ತು. ಅವನು ಮನೆಯಲ್ಲಿ ಕೂಡ ಪ್ರತಿದಿನ ಯೋಗ ವ್ಯಾಯಾಮ ಮಾಡುತ್ತಿದ್ದನು. ಅವನ ಹೈಟ್ ಕೂಡ ಚೆನ್ನಾಗಿತ್ತು. ನಾನು ಅವನ ವಿದ್ಯಾಭ್ಯಾಸ ಮುಂದುವರಿಸುವ ಬಗ್ಗೆ ಕೇಳಿದೆ. ಆದರೆ ಈಗ ಅವನಿಗೆ ಓದಲು ಮನಸ್ಸಿಲ್ಲ ಎಂದು ಹೇಳಿದ. ನಾನು ಮನೆಯಿಂದ ಹೊರಡುವಾಗ ನನ್ನ ಮಗುವನ್ನು ತುಂಬ ಮುದ್ದಿಸಿ ಆಫೀಸಿಗೆ ಹೋಗುತ್ತಿದ್ದೆ. ಇಂದು ನಾನು ಆಫೀಸಿಗೆ ಹೋಗುವುದಕ್ಕಿಂತ ಮೊದಲು ದೀಪಕ್ನನ್ನು ಮುದ್ದು ಮಾಡಲು ಹೋದಾಗ ಅವನು ಗಿರಿಯ ಮಡಿಲಲ್ಲಿ ಇದ್ದನು. ಆಗ ಆಕಸ್ಮಿಕವಾಗಿ ದೀಪಕ್ ತನ್ನ ಕತ್ತನ್ನು ಪಕ್ಕಕ್ಕೆ ಹೊರಳಿಸಿದಾಗ ನನ್ನ ಮುತ್ತು ತಪ್ಪಿ ಗಿರಿಯ ಕೆನ್ನೆಗೆ ಹೋಗಿ ತಲುಪಿತು. ನನಗೆ ತುಂಬ ನಾಚಿಕೆಯಾಯಿತು. ನಾನು ಅವನಲ್ಲಿ ಕ್ಷಮೆ ಕೇಳಿದೆ. ಸಾಯಂಕಾಲ ಮನೆಗೆ ಬಂದಾಗಲೂ ಕೂಡ ಗಿರಿಯ ಕಣ್ಣಲ್ಲಿ ಕಣ್ಣಿಟ್ಟು ನನ್ನಿಂದ ನೋಡಲಾಗಲಿಲ್ಲ. ಗಿರಿ ದೀಪಕ್ಗೆ ಊಟ ಮಾಡಿಸಿ ಮಲಗಿಸಿದನು. ಆ ನಂತರ ನಾವು ಜೊತೆಯಲ್ಲಿ ಊಟ ಮಾಡಿದೆವು. ಊಟ ಮುಗಿಸಿದ ನಂತರ ನಾನು ನನ್ನ ರೂಮಿಗೆ ಬಂದೆ. ನನಗೆ ಮೈಗ್ರೇನ್ ಇತ್ತು. ಯಾವಾಗಲೂ ನನ್ನ ತಲೆ ಸಿಡಿಯುವಂತೆ ತುಂಬ ನೋಯುತ್ತಿತ್ತು. ಅದಕ್ಕಾಗಿ ಔಷಧಿಯನ್ನು ತೆಗೆದುಕೊಂಡೆ. ಔಷಧಿಯನ್ನು ತೆಗೆದುಕೊಂಡ ನಂತರವೂ ನನಗೆ ತಲೆನೋವು ಕಡಿಮೆಯಾಗಲಿಲ್ಲ.
ನಾನು ರೂಮಿನಲ್ಲಿ ತಲೆ ಹಿಡಿದುಕೊಂಡು ಕುಳಿತುಕೊಂಡಿದ್ದೆ. ಸ್ವಲ್ಪ ಹೊತ್ತಿನಲ್ಲಿ ಗಿರಿ ರೂಮಿನೊಳಗೆ ಬಂದನು. ನನ್ನ ಈ ಪರಿಸ್ಥಿತಿ ನೋಡಿ ಅವನು ಏನಾಯಿತು ಎಂದು ಕೇಳಿದನು. ಆಗ ನಾನು ನನಗೆ ತಲೆ ತುಂಬ ನೋಯುತ್ತಿದೆ ಎಂದು ಹೇಳಿದೆ. ತಕ್ಷಣ ಅವನು ನನ್ನ ತಲೆಯನ್ನು ಮಾಲಿಶ್ ಮಾಡಲು ಶುರು ಮಾಡಿದ. ಗಿರಿ ಮಾಲಿಶ್ ಮಾಡಿದ್ದರಿಂದ ನನಗೆ ಸ್ವಲ್ಪ ತಲೆನೋವು ಕಡಿಮೆಯಾಗಿ ಆರಾಮ ಎನಿಸಿತು. ಕ್ರಮೇಣ ನನಗೆ ದೀರ್ಘ ನಿದ್ದೆ ಬಂತು. ಆ ದಿನ ನನಗೆ ತುಂಬ ಒಳ್ಳೆಯ ನಿದ್ದೆಯೇ ಬಂದಿತ್ತು. ಒಂದು ದಿನ ಆಫೀಸ್ನಲ್ಲಿ ಟ್ರೆಡಿಷನಲ್ ಡೇ ಫಂಕ್ಷನ್ ಇತ್ತು. ಆ ದಿನ ನಾನು ಹಳ್ಳಿಯ ಲುಕ್ನಲ್ಲಿ ಮಿಂಚಬೇಕೆಂದಿದ್ದೆ. ಅದರಂತೆ ನಾನು ತಯಾರಾಗಿ ಹೊರಡಲು ಅನುವಾದಾಗ ಗಿರಿ ನನ್ನನ್ನು ತಡೆದನು ಮತ್ತು ಒಳಗಿನಿಂದ ಕಾಡಿಗೆಯನ್ನು ತೆಗೆದುಕೊಂಡು ಬಂದನು. ನನ್ನ ಕಿವಿಯ ಕೆಳಗಡೆ ಕಾಡಿಗೆ ಹಚ್ಚಿದನು ಮತ್ತು ಹೇಳಿದನು, ಮೇಡಮ್, ನೀವು ಇಂದು ತುಂಬ ಸುಂದರವಾಗಿ ಕಾಣುತ್ತಿದ್ದೀರಾ. ನಿಮಗೆ ಈಗ ಯಾರು ದೃಷ್ಟಿ ಹಾಕಿದರೂ ಬೀಳುವುದಿಲ್ಲ ಎಂದನು. ಅವನ ಮಾತು ಕೇಳಿ ನಾನು ನಗುತ್ತಾ ಆಫೀಸ್ಗೆ ಹೋದೆ. ಆ ದಿನ ನಾನು ಮನೆಗೆ ಬಂದಾಗ ನನ್ನ ಜೊತೆಗೆ ನನ್ನ ಗೆಳತಿ ರಿಯಾ ಮತ್ತು ಅವಳ ಪ್ರಿಯಕರ ವಿಜಯ್ ಕೂಡ ಬಂದಿದ್ದನು. ನಾನು ಇಂದು ತುಂಬ ಬಗೆಯ ಅಡುಗೆ ಮಾಡಿದ್ದೆ. ನಾವೆಲ್ಲರೂ ಒಟ್ಟಿಗೆ ಸೇರಿದ್ದರಿಂದ ಇಂದು ಒಳ್ಳೆಯ ಅಡುಗೆಗಳನ್ನು ತಯಾರಿಸಿದೆ. ನನ್ನ ಗೆಳತಿ ರಿಯಾ ನಾಲ್ಕರಿಂದ ಐದು ದಿನ ಮನೆಯಲ್ಲಿ ಉಳಿಯಲು ಬಂದಿದ್ದಳು. ಮೊದಲ ಮೂರು ದಿನ ಅವಳ ಪ್ರೇಮಿಯು ಕೂಡ ನಮ್ಮ ಮನೆಯಲ್ಲಿ ಉಳಿದಿದ್ದನು. ಮೊದಲ ರಾತ್ರಿ ಗಿರಿ ಅಡುಗೆಯಾದ ನಂತರ ರಿಯಾ ಮತ್ತು ಅವಳ ಪ್ರಿಯಕರನಿಗೆ ಊಟ ಮಾಡಲು ಕರೆದನು. ಆದರೆ ಅವರಿಬ್ಬರು ರೂಮಿನಲ್ಲಿ ಡ್ರಿಂಕ್ಸ್ ಮಾಡುತ್ತಿದ್ದರು. ಅವಳು ಊಟ ಮಾಡದೆ ಮಲಗಿದಳು. ಅವಳ ಪ್ರೇಮಿ ವಿಜಯ್ ನಮ್ಮ ಜೊತೆ ಊಟ ಮಾಡಲು ಕುಳಿತುಕೊಂಡನು. ಅವನು ಹೇಳಿದನು, ಮೇಡಮ್, ನೀವು ನನ್ನ ಲವರ್ ರಿಯಾಗಿಂತ ತುಂಬ ಕ್ಯೂಟಾಗಿದ್ದೀರಾ ಎಂದು. ಅವನು ಹಾಗೆ ಹೇಳುತ್ತಿದ್ದಂತೆ ಗಿರಿ ಸಿಟ್ಟಿನಿಂದ ಅವನನ್ನೇ ನೋಡುತ್ತಿದ್ದನು. ಊಟ ಮುಗಿಸಿದ ಮೇಲೆ ವಿಜಯ್ ತನ್ನ ರೂಮಿಗೆ ಹೊರಟು ಹೋದನು. ಆಗ ಗಿರಿ ನನ್ನಲ್ಲಿ ಕೇಳಿದನು, ಮೇಡಮ್, ಇವರು ನಿಮ್ಮ ಯಾವ ರೀತಿಯ ಗೆಳೆಯರು? ನನಗೆ ಆ ಮನುಷ್ಯನ ಮಾತು ಸ್ವಲ್ಪವೂ ಇಡಿಸಲಿಲ್ಲ. ಆಗ ನಾನು ಗಿರಿಯಲ್ಲಿ ಹೇಳಿದೆ, ನಾನು ನಿನ್ನನ್ನು ಮನೆಯ ಸದಸ್ಯನಂತೆ ಒಪ್ಪಿಕೊಳ್ಳುತ್ತೇನೆ. ಅಂದರೆ ಇದರ ಅರ್ಥ ನೀನು ನನ್ನ ಅತಿಥಿಗಳಿಗೆ ಏನಾದರೂ ಹೇಳಬಹುದು ಎಂದಲ್ಲ. ನಿನ್ನ ಕೆಲಸವೇನೆಂದರೆ ಮನೆಗೆ ಬಂದಿರುವ ಅತಿಥಿಗಳ ಸೇವೆ ಮಾಡುವುದು. ಆದ್ದರಿಂದ ನೀನು ಆ ಕೆಲಸವನ್ನು ಮಾತ್ರ ಮಾಡು, ಬೇರೆ ಏನನ್ನು ನನಗೆ ಹೇಳಿ ಕಲಿಸುವ ಅವಶ್ಯಕತೆ ಇಲ್ಲ ಎಂದು ಗಿರಿಗೆ ಬೈದು ನಾನು ನನ್ನ ರೂಮಿಗೆ ಹೊರಟು ಬಂದೆ. ನಾನು ಅವನಿಗೆ ತುಂಬ ಬೈದಿದ್ದೆ. ಆದರೂ ರಾತ್ರಿ ಔಷಧಿ ತೆಗೆದುಕೊಳ್ಳಲು ನನಗಾಗಿ ನೀರನ್ನು ತೆಗೆದುಕೊಂಡು ಬಂದ. ಆಗ ನಾನು ನನ್ನ ಔಷಧಿ ಮತ್ತು ನೀರನ್ನು ಕುಡಿದು ಮಲಗಿಕೊಂಡೆ. ಆ ದಿನ ಗಿರಿ ನನ್ನ ಕೋಣೆಗೆ ಮಲಗಲು ಬಂದಿರಲಿಲ್ಲ ಎಂದು ನನಗೆ ಅನಿಸಿತು. ಬೆಳಗ್ಗೆ ಕಣ್ಣು ತೆರೆದಾಗ ಅವನು ನನ್ನ ಮಗನ ಬದಿಯಲ್ಲಿ ಮಲಗಿಕೊಂಡಿದ್ದನು ಮತ್ತು ನನ್ನ ಮುಂದೆ ರಿಯಾ ಬಂದು ನಿಂತಿದ್ದಳು. ಅವಳು ತುಂಬ ಕೋಪಗೊಂಡಿದ್ದಳು. ವಿಜಯ್ನನ್ನು ನನ್ನ ಮುಂದೆ ನಿಲ್ಲಿಸುತ್ತಾ ತೋರಿಸಿದಳು. ಅವನ ಕೈಗೆ ರಿಯಾಳ ದುಪ್ಪಟವನ್ನು ಕಟ್ಟಲಾಗಿತ್ತು ಮತ್ತು ಹೇಳಿದಳು, ನಿನ್ನ ಈ ಮೂರು ಕಾಸಿನ ಕೆಲಸಗಾರ ನನ್ನ ಪ್ರಿಯಕರನ ಕೈ ಮುರಿದಿದ್ದಾನೆ ಎಂದು ಕೋಪದಿಂದ ಹೇಳಿದಳು. ಆಗ ಗಿರಿ ಹೇಳಿದನು, ಮೇಡಮ್, ನಾನೇನೂ ಮಾಡಿಲ್ಲ. ರಾತ್ರಿ ಆ ಸಾಹೇಬರು ತುಂಬ ಕುಡಿದು ನಶೆಯಲ್ಲಿದ್ದರು.
ಆಗ ಅವರ ಬ್ಯಾಲೆನ್ಸ್ ತಪ್ಪಿ ಅವರು ಬಿದ್ದಿರಬೇಕು ಎಂದ. ಆಗ ನಾನು ಹೇಳಿದೆ, ಗಿರಿ ಅವರ ಮೇಲೆ ಏಕೆ ಕೈ ಎತ್ತುತ್ತಾನೆ? ರಿಯಾ ಕೂಡ ಈಗಲೂ ನಶೆಯಲ್ಲಿದ್ದಂತೆ ತೋರುತ್ತಿದ್ದಳು. ಗಿರಿ ನನಗಾಗಿ ಅವರಿಬ್ಬರಲ್ಲಿ ಸಾರಿ ಕೇಳಿದನು. ಆಗ ಪ್ರೀತಿ ಮತ್ತು ವಿಜಯ್ ಅಲ್ಲಿಂದ ಹೋದರು. ಇಂದು ನಾನು ರಜೆಯನ್ನು ತೆಗೆದುಕೊಂಡಿದ್ದೆ. ತುಂಬ ದಿನಗಳಿಂದ ನಾನು ತುಂಬ ಆಯಾಸಗೊಂಡು ಸುಸ್ತಾಗಿದ್ದೆ. ಇಂದು ನನಗಾಗಿ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳೋಣ ಎಂದು ಯೋಚಿಸಿದೆ. ತಿಂಡಿ ಮಾಡಿದ ನಂತರ ನಾನು ಮತ್ತೊಮ್ಮೆ ಒಂದು ಗಂಟೆ ಮಲಗಿಕೊಂಡೆ. ದೀಪಕ್ ಕೂಡ ನನ್ನ ಜೊತೆ ಮಲಗಿಕೊಂಡನು. ಎದ್ದ ನಂತರ ನನಗೆ ಒಂದು ಕಪ್ ಚಹಾ ಬೇಕೆಂದು ಅನಿಸಿತು. ನಾನು ಗಿರಿಯನ್ನು ಚಹಾ ಮಾಡಿಕೊಡು ಬಾ ಎಂದು ಕರೆಯುತ್ತಿದ್ದೆ. ಆದರೆ ಅವನ ಕಡೆಯಿಂದ ಯಾವುದೇ ಉತ್ತರ ಬರಲಿಲ್ಲ. ನಾನು ಅವನನ್ನು ಹುಡುಕುತ್ತಾ ಅವನ ರೂಮಿಗೆ ಹೋದೆ. ಅಲ್ಲಿಗೆ ಹೋದಾಗ ಈಗಷ್ಟೇ ಸ್ನಾನ ಮಾಡಿಕೊಂಡು ಗಿರಿ ಬಾತ್ರೂಮಿನಿಂದ ಹೊರಗಡೆ ಬರುತ್ತಿದ್ದನು. ಅವನು ಶರ್ಟ್ ಹಾಕಿಕೊಂಡಿರಲಿಲ್ಲ. ನಾನು ಮೈಮರೆತು ಅವನನ್ನೇ ನೋಡತೊಡಗಿದೆ. ಆಗ ಗಿರಿ ಶಬ್ದ ಮಾಡಿ ನನ್ನನ್ನು ಕರೆದಾಗ ಅವನು ಶರ್ಟ್ ಧರಿಸಿ ನಿಂತಿದ್ದನು. ಹತ್ತಿರ ಬಂದು ನನ್ನ ಕಣ್ಣ ಮುಂದೆ ಗಿರಿ ಚಿಟಿಕೆ ಹೊಡೆದರು. ಆಗ ನನಗೆ ಎಚ್ಚರವಾಯಿತು ಮತ್ತು ನಾನು ಹೇಳಿದೆ, ನನಗಾಗಿ ಚಾ ಮಾಡಿಕೊಂಡು ಬಾ ಎಂದು ಕೇಳಿದೆ. ಗಿರಿಯಲ್ಲಿ ಎಲ್ಲ ಒಳ್ಳೆಯ ಗುಣಗಳೇ ತುಂಬಿಕೊಂಡಿದ್ದವು. ಯಾವುದೇ ಕೆಲಸದಲ್ಲೂ ಅವನು ಹಿಂದೆ ಸರಿಯುತ್ತಿರಲಿಲ್ಲ. ಇಂದು ರಾತ್ರಿ ನಾನು ಅವನಿಗೆ ನನ್ನ ರೂಮಿನಲ್ಲಿ ಮಲಗಲು ಅವಕಾಶ ನೀಡಲಿಲ್ಲ. ಇಡೀ ದಿನ ನಾನು ಮನೆಯಲ್ಲಿ ಇರುವುದಿಲ್ಲ. ಕನಿಷ್ಠ ರಾತ್ರಿಯಾದರೂ ನಾನು ನನ್ನ ಮಗನೊಂದಿಗೆ ಚೆನ್ನಾಗಿ ನಿದ್ದೆ ಮಾಡಬೇಕೆಂದು ಅಂದುಕೊಂಡೆ. ಪ್ರತಿ ಬಾರಿಯೂ ಗಿರಿ ಬರುವುದು ನನಗೆ ಇಷ್ಟವಿರಲಿಲ್ಲ. ಆದ್ದರಿಂದ ನಾನು ಅವನಿಗೆ ನನ್ನ ರೂಮಿನಲ್ಲಿ ಮಲಗುವುದು ಬೇಡ ಎಂದು ಹೇಳಿದೆ. ಇದೇ ರೀತಿ ದಿನಗಳು ಕಳೆಯುತ್ತಿದ್ದವು. ಕೆಲವು ದಿನಗಳವರೆಗೆ ಗಿರಿ ಇಲ್ಲದೆ ಅಳುತ್ತಾ ದೀಪಕ್ ರಾತ್ರಿ ಮಲಗಲಿಲ್ಲ. ಕ್ರಮೇಣ ಅವನು ಅಳುವುದನ್ನು ನಿಲ್ಲಿಸಿದನು. ನನಗೆ ನನ್ನೊಳಗೆ ಕೆಲವು ಬದಲಾವಣೆಗಳು ಆಗಿವೆ ಎಂದು ಅರಿವಾಯಿತು. ಬೆಳಗಾಗುತ್ತಿದ್ದಂತೆ ನನ್ನ ಶರೀರ ತುಂಬ ನೋವಾಗುತ್ತಿತ್ತು. ಆಕಸ್ಮಿಕವಾಗಿ ಈ ರೀತಿ ಹೇಗೆ ಆಗುತ್ತಿದೆ ನನಗೊಂದು ಅರ್ಥವಾಗುತ್ತಿರಲಿಲ್ಲ. ಕೆಲವು ದಿನಗಳ ನಂತರ ನನ್ನ ಶರೀರದ ನೋವು ಎಷ್ಟೊಂದು ಹೆಚ್ಚಾಗಿತ್ತೆಂದರೆ ನನಗೆ ಹಾಸಿಗೆಯಿಂದ ಏಳಲು ಮನಸ್ಸೇ ಆಗುತ್ತಿರಲಿಲ್ಲ. ಆಗ ನಾನು ಆಫೀಸ್ನಿಂದ ಒಂದು ವಾರದ ರಜೆಯನ್ನು ತೆಗೆದುಕೊಂಡೆ. ನನಗೆ ಬೇಗ ಹುಷಾರಾಗಲಿ ಎಂದು ಸ್ವಲ್ಪ ದಿನಗಳವರೆಗೆ ರೆಸ್ಟ್ ಮಾಡತೊಡಗಿದೆ. ಈಗ ದೀಪಕ್ ಇಡೀ ಹೊತ್ತು ಗಿರಿಯ ಜೊತೆಯೇ ಇರುತ್ತಿದ್ದನು. ಅವನಿಗೆ ಹಸಿವಾಗಿದ್ದಾಗ ಅವನು ಮಧ್ಯೆ ಮಧ್ಯೆ ನನ್ನ ಬಳಿ ಬರುತ್ತಿದ್ದನು. ಹೀಗಿರುವಾಗ ಒಂದು ದಿನ ಗಿರಿ ನನ್ನಲ್ಲಿ ಒಂದು ಪ್ರಶ್ನೆ ಕೇಳಿದ. ಮೇಡಮ್, ನಿಮಗೆ ದೀಪಕ್ನ ತಂದೆಯ ನೆನಪಾಗುತ್ತಿಲ್ಲವೇ? ನೀವು ಇಷ್ಟೊಂದು ಸುಂದರವಾದ ತರುಣಿ ಹೆಣ್ಣು ಮಗಳು, ಇಲ್ಲಿಯವರೆಗೂ ಏಕೆ ಒಂಟಿಯಾಗಿದ್ದೀರಿ ಎಂದು ಕೇಳಿದ. ಅವನು ಕೇಳಿದ ಪ್ರಶ್ನೆಗೆ ನನ್ನ ಬಳಿ ಯಾವುದೇ ಸರಿಯಾದ ಉತ್ತರವಿರಲಿಲ್ಲ. ಆಗ ನಾನು ಹೇಳಿದೆ, ಬಹುಶಃ ನನ್ನ ಬಳಿ ನಿನ್ನ ಪ್ರಶ್ನೆಗೆ ಉತ್ತರವಿಲ್ಲ ಎಂದು. ಆ ಪ್ರಶ್ನೆಗೆ ನಾನು ಅಲ್ಲೇ ವಿರಾಮ ಹಾಕಿದೆ. ಇನ್ನೆರಡು ದಿನಗಳ ನಂತರ ನಾನು ನನ್ನ ಪ್ರೇಮಿಯನ್ನು ಭೇಟಿಯಾದ ದಿನ ಬರುವುದಿತ್ತು. ಕೊನೆಗೂ ಆ ದಿನ ಬಂದೇ ಬಿಟ್ಟಿತು. ಆ ಇಡೀ ದಿನ ನಾನು ಯಾವುದಾದರೂ ಒಂದು ಕೆಲಸದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಳ್ಳಲು ತುಂಬ ಪ್ರಯತ್ನಪಟ್ಟೆ. ಆದರೆ ರಾತ್ರಿಯ ವೇಳೆ ನನಗೆ ನನ್ನ ಪ್ರೇಮಿ ತುಂಬ ನೆನಪಾದನು. ಇಂದು ಅವನು ನನ್ನ ಜೊತೆ ಇರಲಿಲ್ಲ. ಆದರೆ ಅವನು ನನ್ನ ಮಗುವಿನ ತಂದೆಯಾಗಿದ್ದನು. ದೀಪಕ್ನನ್ನು ನೋಡಿ ನನಗೆ ಪ್ರತಿದಿನ ಅವನ ನೆನಪಾಗುತ್ತಿತ್ತು, ಜೊತೆಗೆ ಕಣ್ಣೀರು ಬರುತ್ತಿತ್ತು. ಆದರೆ ಇಂದು ನಾನು ನನ್ನ ಭಾವನೆಗಳನ್ನು ಅಡಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ.
ದೀಪಕ್ ನನ್ನ ಪಕ್ಕದಲ್ಲಿ ಮಲಗಿದ್ದನು. ಅವನ ಮೇಲೆ ಕೂಡ ನನಗೆ ಧ್ಯಾನವಿರಲಿಲ್ಲ. ಇಂದು ನಾನು ನನ್ನ ಔಷಧಿಗಳನ್ನು ಕೂಡ ತೆಗೆದುಕೊಂಡಿರಲಿಲ್ಲ. ಗಿರಿ ನೀರನ್ನು ತೆಗೆದುಕೊಂಡು ನನ್ನ ರೂಮಿಗೆ ಬಂದ. ನಾನು ಅಳುತ್ತಿರುವುದನ್ನು ನೋಡಿ ನನಗೆ ನೀರನ್ನು ಕುಡಿಸಿದನು. ನಾನು ಸಮಾಧಾನಗೊಂಡಾಗ ಅವನು ನನಗೆ ಔಷಧಿಯನ್ನು ನೀಡಿದನು. ನಾನು ಅಳುವ ಶಬ್ದದಿಂದ ದೀಪಕ್ ಒದ್ದಾಡಲು ಶುರು ಮಾಡಿದನು. ಅವನು ಎಚ್ಚರವಾಗಬಾರದೆಂದು ಗಿರಿ ದೀಪಕ್ನನ್ನ ತನ್ನ ರೂಮಿಗೆ ಕರೆದುಕೊಂಡು ಹೋದನು. ನನಗೆ ನನ್ನ ಮೈಮೇಲೆ ಈಗ ಪ್ರಜ್ಞೆ ಇರಲಿಲ್ಲ. ನಾನು ಅಳುತ್ತಿರುವ ಕಾರಣ ಕೇಳಿ ಈಗ ಗಿರಿ ಕೂಡ ಮೌನವಾಗಿದ್ದನು. ಅವನು ನಿರಂತರ ನನ್ನ ಕಣ್ಣೀರನ್ನು ಒರೆಸುತ್ತಿದ್ದನು. ಅಳುತ್ತಾ ನಾನು ಅವನ ಹೆಗಲಿಗೆ ಹಾಗೆ ತಲೆಯಿಟ್ಟೆ ಮತ್ತು ಆ ರಾತ್ರಿ ನಾನು ಗಿರಿಯ ರೂಮಿನಲ್ಲಿ ಮಲಗಿದ್ದೆ. ಆದರೆ ನಾನು ಬೆಳಗ್ಗೆ ಎದ್ದಾಗ ಅವನು ನನ್ನ ಬಳಿ ಇರಲಿಲ್ಲ. ನಾನು ಹೊರಗಡೆ ಬಂದು ನೋಡಿದಾಗ ಗಿರಿ ನನ್ನ ಮಗನಿಗೆ ಹಾಲು ಮತ್ತು ಬಿಸ್ಕೆಟ್ ತಿನ್ನಿಸುತ್ತಿದ್ದ. ದೀಪಕ್ನ ಬಗ್ಗೆ ಕಾಳಜಿ ಉಂಟಾಗಲಿಲ್ಲ. ಆದರೆ ಗಿರಿ ಕೂಡ ನನ್ನನ್ನು ಕರೆಯಲಿಲ್ಲ. ಅವನು ನಾವಿಬ್ಬರು ಅಮ್ಮ ಮಗನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದನು. ರಾತ್ರಿ ಹತ್ತು ಹತ್ತು ಸುಸ್ತಾಗಿದ್ದರಿಂದ ನಾನು ತುಂಬ ತಡವಾಗಿ ಎದ್ದೆ. ಇಡೀ ದಿನ ಗಿರಿ ನನ್ನನ್ನು ಕಣ್ಣೆತ್ತಿ ಕೂಡ ನೋಡಲಿಲ್ಲ. ಇಂದು ಮತ್ತೆ ರಿಯಾ ನನ್ನನ್ನು ನೋಡಲು ಬಂದಿದ್ದಳು. ಅವಳು ಗಿರಿಯ ಕಡೆ ನೋಡಲೂ ಇಲ್ಲ. ಗಿರಿ ಅವಳಿಗೆ ಕುಡಿಯಲು ನೀರು ಕೊಟ್ಟ ಮತ್ತು ರೂಮಿನಿಂದ ಹೊರಗೆ ಹೋದನು. ಸ್ವಲ್ಪ ಸಮಯ ಇಲ್ಲೇ ಕಳೆದು ರಿಯಾ ಹೊರಡಲು ಎದ್ದು ನಿಂತಳು. ಹೋಗುವಾಗ ಒಂದು ಮಾತು ಹೇಳಿದಳು, ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ನಿನ್ನ ಈ ಕೆಲಸದವನನ್ನು ಮನೆಯಿಂದ ಹೊರಹಾಕು. ಅವನು ನೋಡಲು ಎಷ್ಟು ಮುಗ್ಧನಾಗಿ ಕಾಣುತ್ತಾನೋ, ಆದರೆ ವಾಸ್ತವದಲ್ಲಿ ಅವನು ಮುಗ್ಧನಲ್ಲ ಎಂದು ಹೇಳಿ ಹೋದಳು. ಅವಳ ಮಾತನ್ನು ನಾನು ಅಷ್ಟಾಗಿ ಗಮನಕ್ಕೆ ತೆಗೆದುಕೊಳ್ಳಲಿಲ್ಲ. ಪ್ರತಿನಿತ್ಯದಂತೆ ಗಿರಿ ಊಟವಾದ ನಂತರ ನೀರಿನ ಗ್ಲಾಸನ್ನು ನನ್ನ ರೂಮಿಗೆ ತಂದಿಟ್ಟನು. ಅವನು ದೀಪಕ್ನನ್ನು ಕೂಡ ಮಲಗಿಸಿದನು. ಇಂದು ದೀಪಕ್ ಹಾಲ್ನ ಜೋಕಾಲಿಯಲ್ಲಿ ಮಲಗಿಬಿಟ್ಟಿದ್ದನು. ಗಿರಿ ಅವನನ್ನು ನೋಡಿಕೊಳ್ಳುತ್ತಿದ್ದನು. ನಾನು ರೂಮಿನ ಲೈಟ್ ಆಫ್ ಮಾಡಿದೆ ಮತ್ತು ನಿದ್ರೆಗೆ ಜಾರಿದೆ. ಸ್ವಲ್ಪ ಹೊತ್ತಿನ ನಂತರ ನನಗೆ ದೀಪಕ್ನ ಕೂಗು ಕೇಳಿಸಿತು. ಅವನು ಎದ್ದಿದ್ದರಿಂದ ನಾನು ನಿದ್ದೆಯಿಂದ ಎಚ್ಚರವಾದೆ. ನಾನು ಎದ್ದು ಹೋಗಬೇಕೆಂದುಕೊಂಡೆ. ಆದರೆ ತಕ್ಷಣ ಅವನು ಅಳುವುದನ್ನು ನಿಲ್ಲಿಸಿದನು. ಸ್ವಲ್ಪ ಹೊತ್ತಿನಲ್ಲಿ ನನ್ನ ರೂಮಿನ ಬಾಗಿಲು ತೆರೆದ ಶಬ್ದವಾಯಿತು. ನಾನು ಸುಮ್ಮನೆ ಎಲ್ಲವನ್ನೂ ನೋಡುತ್ತಿದ್ದೆ. ಗಿರಿ ನನ್ನ ರೂಮಿನ ಒಳಗೆ ಬಂದನು. ಅವನು ನನ್ನ ಬಳಿ ಬಂದು ನಾನು ಮಲಗಿದ್ದೇನೋ ಇಲ್ಲವೋ ಎಂದು ಚೆಕ್ ಮಾಡಿದ. ನಂತರ ಅವನು ನನ್ನ ಮೊಬೈಲ್ ತೆಗೆದುಕೊಂಡನು. ಅವನು ಮೊಬೈಲ್ನಲ್ಲಿ ಏನೋ ಹುಡುಕುತ್ತಿರುವುದು ನೋಡಿ ನಾನು ತಕ್ಷಣ ರೂಮಿನ ಲೈಟ್ ಆನ್ ಮಾಡಿದೆ. ನಾನು ಎಚ್ಚರವಾಗಿರುವುದನ್ನು ನೋಡಿ ಅವನು ಬೆಚ್ಚಿಬಿದ್ದನು. ನಾನು ಅವನ ಕೈಯಿಂದ ನನ್ನ ಮೊಬೈಲನ್ನು ಕಿತ್ತುಕೊಂಡೆ. ಅವನಿಗೆ ಹೇಳಿದೆ, ಗಿರಿ, ಇದೆಲ್ಲ ಏನು ಮಾಡುತ್ತಿದ್ದೀಯಾ? ನೀನು ಈ ಸಮಯದಲ್ಲಿ ಇಲ್ಲಿ ಏಕೆ ಬಂದಿದ್ದೀಯಾ? ಆಗ ಅವನು ಏನೂ ಇಲ್ಲ ಎಂದು ಹೇಳಿ ಅಲ್ಲಿಂದ ಹೋಗಲು ಪ್ರಯತ್ನಿಸಿದ. ಆದರೆ ನಾನು ಅವನನ್ನು ಅಷ್ಟು ಸುಲಭವಾಗಿ ಅಲ್ಲಿಂದ ಹೋಗಲು ಬಿಡಲಿಲ್ಲ. ಗಿರಿಗೆ ಅವನು ರಿಯಾಳ ಬಾಯ್ ಫ್ರೆಂಡ್ ಮೇಲೆ ಕೈ ಎತ್ತಿರುವ ವಿಡಿಯೋವನ್ನು ಅವನಿಗೆ ತೋರಿಸಿದೆ. ಆ ದಿನ ವಿಜಯ್ನ ಮೊಬೈಲ್ನ ಕ್ಯಾಮೆರಾ ಆಕಸ್ಮಿಕವಾಗಿ ಕೆಳಗೆ ಬಿದ್ದು ಆನ್ ಆಗಿತ್ತು. ಅದರಲ್ಲಿ ಕೈಕಾಲುಗಳೆಲ್ಲ ರೆಕಾರ್ಡ್ ಆಗಿದ್ದವು. ರಿಯಾ ನನ್ನನ್ನು ಭೇಟಿಯಾಗಲು ಬಂದಾಗ ಈ ವಿಡಿಯೋವನ್ನು ತೋರಿಸಿದಳು. ಅಂದಿನಿಂದ ನಾನು ಗಿರಿಯ ಮೇಲೆ ಒಂದು ಕಣ್ಣಿಟ್ಟಿದ್ದೆ.
ಆಗ ನಾನು ಕೇಳಿದೆ, ನೀನು ಏಕೆ ಸುಳ್ಳು ಹೇಳಿದೆ? ನೀನು ವಿಜಯ್ನ ಮೇಲೆ ಏಕೆ ಕೈ ಎತ್ತಿದೆ ಎಂದು ಕೇಳಿದಾಗ ಅವನು ಹೇಳಿದ, ಯಾರಾದರೂ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಬೀರಿದರೆ ಅವರು ಯಾರೇ ಆಗಿರಲಿ ಅವರಿಗೂ ಕೂಡ ಇದೇ ಗತಿ ಕಾಣಿಸುತ್ತೇನೆ ಮೇಡಮ್. ಆ ದಿನ ರಾತ್ರಿ ವಿಜಯ್ ನಶೆಯಲ್ಲಿದ್ದಾಗ ನಿಮ್ಮ ರೂಮಿಗೆ ಬಂದಿದ್ದನು. ಅವನು ನಿಮ್ಮ ಬಳಿ ಕೆಟ್ಟದಾಗಿ ನಡೆದುಕೊಳ್ಳಲು ಪ್ರಯತ್ನಿಸಿದ. ಆದ್ದರಿಂದ ನಾನು ಅವನ ಮೇಲೆ ಕೈ ಮಾಡಿದೆ. ಗಿರಿಯ ಈ ಮಾತು ಕೇಳಿ ನಾನು ಹೇಳಿದೆ, ಸರಿ, ನಾನು ನಿನ್ನ ಮಾತನ್ನು ಒಪ್ಪಿಕೊಳ್ಳುತ್ತೇನೆ. ಆದರೆ ನೀನು ನನಗೆ ನಿದ್ದೆ ಮಾತ್ರೆಗಳನ್ನು ಏಕೆ ಕೊಡುತ್ತಿದ್ದೀಯಾ? ನೀನು ನೀರಿನಲ್ಲಿ ಔಷಧಿಗಳನ್ನು ಬೆರೆಸುತ್ತಿರುವುದನ್ನು ನಾನು ನೋಡಿದೆ. ನಿನ್ನ ಕಣ್ಣು ನನ್ನ ಮೇಲಿತ್ತು. ನಿನಗೇನು ಬೇಕೋ ಅದನ್ನು ನೀನು ಪಡೆದುಕೊಂಡಿದ್ದೀಯಾ ಅಲ್ಲವೇ? ಈಗ ನಿನ್ನ ಲೆಕ್ಕ ಚುಕ್ತಾ ಆಯಿತು. ಈಗ ನೀನು ನಿನ್ನ ಹಳ್ಳಿಗೆ ಹೊರಟು ಹೋಗು ಎಂದಾಗ ಗಿರಿ ಹೇಳಿದ, ಮೇಡಮ್, ನೀವು ಏನು ಯೋಚಿಸುತ್ತಿದ್ದೀರೋ ಆ ರೀತಿ ಏನೂ ನಡೆದಿಲ್ಲ. ನಿನ್ನೆ ರಾತ್ರಿ ನಿಮ್ಮ ಜೊತೆ ನಾನು ಯಾವುದೇ ತಪ್ಪು ಮಾಡಿಲ್ಲ. ಹೌದು, ನಾನು ನಿಮ್ಮ ನೀರಿನಲ್ಲಿ ನಿದ್ದೆಯ ಮಾತ್ರೆಗಳನ್ನು ಬೆರೆಸಿದ್ದೆ. ಆದ್ದರಿಂದ ನೀವು ನನ್ನ ಬಳಿ ಬಂದ ತಕ್ಷಣ ನಿದ್ದೆ ಮಾಡಿದಿರಿ. ನನಗೂ ಕೂಡ ನಿಮ್ಮ ಜೊತೆ ತಪ್ಪಾಗಿ ನಡೆದುಕೊಳ್ಳುವ ಉದ್ದೇಶವಿಲ್ಲ. ಸ್ವಲ್ಪ ದಿನಗಳ ಹಿಂದೆ ನಾನು ನೀವು ಫೋನ್ನಲ್ಲಿ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡಿದ್ದೆ. ಮತ್ತೊಮ್ಮೆ ನಿಮ್ಮ ಪ್ರೇಮಿಯನ್ನು ಭೇಟಿಯಾಗುವ ತಯಾರಿ ಮಾತುಕತೆಯನ್ನು ನಡೆಸಿದ್ರಿ. ನಿಮ್ಮಿಬ್ಬರ ಭೇಟಿ ನಿಮ್ಮ ಮನೆಯಲ್ಲಿ ನಡೆಯುವುದು ಎಂದು ತೀರ್ಮಾನವಾಗಿತ್ತು. ನನಗೆ ಇದೆಲ್ಲವೂ ಗೊತ್ತಿತ್ತು. ನೀವು ಅವರನ್ನು ಭೇಟಿಯಾಗಬಾರದೆಂದು ನಾನು ನಿಮಗೆ ನಿದ್ದೆ ಔಷಧಿ ನೀಡುತ್ತಿದ್ದೆ. ಆ ವ್ಯಕ್ತಿ ಈಗಲೂ ನಿಮಗೆ ಮೋಸ ಮಾಡುತ್ತಿದ್ದಾನೆ. ಅವನು ನಿಮ್ಮಲ್ಲಿ ಸುಳ್ಳು ಹೇಳುತ್ತಿದ್ದಾನೆ. ಅವನು ನಿಮ್ಮ ಮಗುವನ್ನು ಕಿತ್ತುಕೊಳ್ಳಲು ನಿಮ್ಮ ಬಳಿಗೆ ಬರುತ್ತಿದ್ದಾನೆ. ಅವನ ಪತ್ನಿಗೆ ಮಗುವಾಗಲು ಸಾಧ್ಯವಿಲ್ಲ. ಆದ್ದರಿಂದ ಅವನು ನಿಮ್ಮ ಬಳಿ ಬರುತ್ತಿದ್ದಾನೆ. ಅವನು ತನ್ನ ಪತ್ನಿಗೆ ಇನ್ನೂ ಡಿವೋರ್ಸ್ ಕೊಟ್ಟಿಲ್ಲ. ಅವನು ನಿಮ್ಮಲ್ಲಿ ಎಲ್ಲವನ್ನು ಸುಳ್ಳು ಹೇಳಿಕೊಂಡೇ ಬರುತ್ತಿದ್ದಾನೆ ಎಂದು ಹೇಳಿದ್ದನ್ನು ಕೇಳಿ ನಾನು ಬೆಚ್ಚಿಬಿದ್ದೆ. ನಂತರ ಗಿರಿಯನ್ನು ಕೇಳಿದೆ, ನೀನು ಯಾರು? ನಿನಗೆ ಇದೆಲ್ಲ ವಿಷಯ ಹೇಗೆ ಗೊತ್ತು? ಆಗ ಅವನು ಹೇಳಿದ, ನಿಮ್ಮ ಅಜ್ಜಿ ನನಗೆ ಅವನ ಫೋಟೋವನ್ನು ಮುಂಚೆಯೇ ತೋರಿಸಿದ್ದರು. ನಾನು ನಿಮ್ಮನ್ನು ಮೊದಲ ನೋಟದಲ್ಲಿ ಇಷ್ಟಪಟ್ಟಿದ್ದೆ. ಆದರೆ ನೀವು ಮದುವೆಗೆ ವಿರುದ್ಧವಾಗಿದ್ರಿ ಎಂದು ಕೂಡ ಅಜ್ಜಿ ನನಗೆ ಹೇಳಿದ್ದರು. ಆಗ ನಾನು ಅವರೊಂದಿಗೆ ಸೇರಿ ಈ ಪ್ಲಾನ್ ಮಾಡಿದೆ. ನಾನು ನಿಮ್ಮ ಹೃದಯದಲ್ಲಿ ಜಾಗವನ್ನು ಮಾಡಿಕೊಳ್ಳಲು ಇಲ್ಲಿಗೆ ಬಂದಿದ್ದೆ. ಆದರೆ ಇಲ್ಲಿಗೆ ಬಂದಾಗ ನನಗೆ ತಿಳಿಯಿತು, ತುಂಬ ಜನರು ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಬೀರುತ್ತಿದ್ದಾರೆ ಎಂದು ನನಗೆ ತಿಳಿಯಿತು. ಆದ್ದರಿಂದ ನಾನು ನಿಮ್ಮನ್ನು ಸುರಕ್ಷಿತವಾಗಿ ನೋಡಿಕೊಳ್ಳಲು ಶುರುವಿಟ್ಟುಕೊಂಡೆ. ಆದರೆ ಗಿರಿ ಇಪ್ಪತ್ತೊಂದು ವರ್ಷದವನಾಗಿರಲಿಲ್ಲ. ನನ್ನ ಮೊದಲ ಸಂಶಯ ಸರಿಯಾಗಿತ್ತು. ಅವನಿಗೆ ಈಗ ಇಪ್ಪತ್ತೆಂಟು ವರ್ಷ ವಯಸ್ಸಾಗಿತ್ತು. ಒಳ್ಳೆಯ ಕೆಲಸದಲ್ಲಿಯೂ ಇದ್ದ. ಅವನು ನನ್ನ ಪ್ರೀತಿಗಾಗಿ ಇಷ್ಟೆಲ್ಲ ಕೆಲಸಗಳ ಜೊತೆ ಕಷ್ಟಪಟ್ಟಿದ್ದನು. ಗಿರಿ ನನ್ನ ಪ್ರಿಯಕರನ ಬಗ್ಗೆ ಹೇಳಿದ್ದೆಲ್ಲವೂ ಸತ್ಯವಾಗಿತ್ತು. ಗಿರಿ ನನ್ನ ಪ್ರಿಯಕರನ ಎಲ್ಲ ಮಾಹಿತಿಯನ್ನು ಸರಿಯಾಗಿಯೇ ಕಲೆ ಹಾಕಿದ್ದನು. ಗಿರಿಯಂತಹ ಪ್ರಾಮಾಣಿಕ ಗಂಡ ಮತ್ತು ನನ್ನ ಮಗನಿಗೆ ತಂದೆ ದೊರೆಯುವುದೆಂದರೆ ಅದು ತುಂಬ ದೊಡ್ಡ ವಿಷಯವಾಗಿತ್ತು. ನಾನು ಮತ್ತೆ ನನ್ನ ಪ್ರಿಯಕರನ ಮೋಸದ ಜಾಲದಲ್ಲಿ ಸಿಲುಕಿಕೊಳ್ಳುವುದರಿಂದ ತಪ್ಪಿಸಿಕೊಂಡಿದ್ದೆ. ಇದೆಲ್ಲವೂ ಗಿರಿಯಿಂದ ಸಾಧ್ಯವಾಗಿತ್ತು. ಇಂದು ನಾನು ವಿಕ್ರಮ್ ಅಲಿಯಾಸ್ ಗಿರಿಯ ಜೊತೆ ತುಂಬ ಖುಷಿಯಾಗಿದ್ದೇನೆ. ಅವರು ನನ್ನನ್ನು, ನನ್ನ ಮಗುವನ್ನು ತುಂಬ ಪ್ರೀತಿ ಮಾಡುತ್ತಾರೆ. ನನ್ನ ಅಜ್ಜಿಯ ಕಾರಣದಿಂದಾಗಿ ಇಂದು ಮತ್ತೆ ನನ್ನ ಸಂಸಾರ ಪ್ರಾರಂಭವಾಯಿತು. ನನಗೆ ಗಿರಿಯಂತಹ ಗಂಡ ಸಿಕ್ಕಿದ್ದು ನನ್ನ ಸೌಭಾಗ್ಯವಾಗಿತ್ತು. ವೀಕ್ಷಕರೇ, ಯಾರು ನಿಮ್ಮನ್ನು ನಿಜವಾಗಲೂ ಪ್ರೀತಿಸುತ್ತಾರೋ ಅವರು ಎಂತಹ ಪರಿಸ್ಥಿತಿಯಲ್ಲೂ ನಿಮ್ಮ ಕೈಯನ್ನು ಬಿಡುವುದಿಲ್ಲ. ಸಂಬಂಧವನ್ನು ನಿಭಾಯಿಸುವವರಿಗೆ ಯಾವುದೇ ಕಾರಣದ ಅಗತ್ಯ ಇರುವುದಿಲ್ಲ. ಸಂಬಂಧ ಕಳೆದುಕೊಳ್ಳಲು ಬಯಸುವವರಿಗೆ ಒಂದು ಕ್ಷುಲ್ಲಕ ಕಾರಣ ಕೂಡ ಸಾಕಾಗುತ್ತದೆ.
ನಾವು ಪ್ರೀತಿಸುವವರಿಗಿಂತ ನಮ್ಮನ್ನು ಪ್ರೀತಿಸುವವರನ್ನು ನಾವು ಹಚ್ಚಿಕೊಂಡು ಮೆಚ್ಚಿಕೊಳ್ಳಬೇಕು. ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.